ಹಲೋ, ಹೇಳೋ ಮಚ್ಚ. ಏನೋ ಮಚ್ಚ, ನಿನ್ನ ಹೆಂಡತಿಗೆ ವ್ಯಾಲೆಂಟೈನ್ ಡೇ ಏನೋ ಗಿಫ್ಟ್ ಕೊಟ್ಟೆ? ಬಂಗಾರದ ತಾಳಿ ತಗೊಂಡು ಬಂದೆ. ಆದ್ರೆ ನನ್ನ ಹೆಂಡತಿ
ರೀ, ನನಗೆ ಜೀವನದಲ್ಲಿ ಮರೆಯಬಾರದು ಅಂತರ ಗಿಫ್ಟ್ ಕೊಡಿ.
ಅಂದಳು. ಅದಕ್ಕೆ ನೀನು ಏನ್ ಕೊಟ್ಟೆ? ಅದೇ ಟೈಮ್ ಸರಿಯಾಗಿ ಅವಳ ತಂಗಿ ಬಂದಳು. ಆ ನಿನ್ನ ಹೆಂಡತಿ ತಂಗಿ ಬಂದ್ರೆ ಆ ತಾಳಿನ ಅವಳ ತಂಗಿ ಕುತ್ತಿಗೆಗೆ ಹಾಕಿದೆ. ಏನೋ ಜೀವನದಲ್ಲಿ ಮರೆಯಲಾಗದ ಗಿಫ್ಟ್ ಕೊಡು ಅಂದಳು, ಕೊಟ್ಟೆ.
ಹೌದು, ನಿಜ. ಹಾಗಾದ್ರೆ ನಿನ್ನ ಹೆಂಡತಿ ನಿನ್ನ ಹೊಡೆದು ಮನೆಯಿಂದ ಆಚೆ ಹಾಕಿದಳಾ?
ಏನು ಮಾತಾಡ್ತಿದೀಯಾ? ಆಚೆ ಹಾಕೋದಾ? ನೋಡಿದವ್ರು ಏನಂತಾರೆ? ಹೆಂಡತಿ ಗಂಡನನ್ನು ಮನೆಯಿಂದ ಆಚೆ ಹಾಕಿದ್ದಾಳೆ ಅಂದ್ರೆ ಇವನು ಗಂಡಸ ಅಂತ ಅನ್ನಲ್ವಾ? ಇನ್ನೇನು ಮಾಡಿದಳು?
ಏನ್ ಮಾಡ್ತಾಳೆ ಅವಳು? ಮಾಡೋಕೆ ಮುಂಚೆ ನಾನು ಹೋಗಿ.
ಹಾ, ನೀನು ಹೋಗಿ ಬಾತ್ರೂಮ್ನಲ್ಲಿ ಡೋರ್ ಹಾಕೊಂಡೇ.